Hello friends, Sastry's Kitchenಗೆ ಸ್ವಾಗತ. ಇವತ್ತು ನಾನೊಂದು ಹೆಲ್ತಿ ಡ್ರಿಂಕ್ ಮಾಡ್ತಾಯಿದ್ದೀನಿ, kashaya. ದೊಡ್ಡಪತ್ರೆ ಸೊಪ್ಪಲ್ಲಿ kashaya. ಇದು ಕೆಮ್ಮು, ನೆಗಡಿ ಈ ಥರ ಸೀಸ್ನಲ್ ಚೇಂಜಸ್ ಆದಾಗ ಬರೋ ಫ್ಲೂ ಅದಕ್ಕೆಲ್ಲ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಮಾಡೋದು ತುಂಬಾ ಸಿಂಪಲು. ಎಸ್ಪೆಷಲಿ ಮಕ್ಕಳಿಗೆ ಇದು ಆವಾಗವಾಗ ಕುಡಿಸ್ತಾ ಇದ್ದರೆ ಇಮ್ಯುನಿಟಿನೂ ಬಿಲ್ಡ್ ಆಗುತ್ತೆ. ಸೊ ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಬನ್ನಿ ಈ kashayana ಮಾಡೋದು ಹೇಗೆ ಅಂತ ನೋಡೋಣ. ಈ kashaya ಮಾಡೋದಕ್ಕೆ ನಾನು ಒಂದು ದೊಡ್ಡ ಲೋಟ ಅಷ್ಟು ನೀರು ತೊಗೊಂಡಿದ್ದೀನಿ. ಇದು ಅಪ್ರಾಕ್ಸಿಮೇಟಾಗಿ ಇನ್ನೂರೈವತ್ತು ಎಮ್ ಎಲ್ ಇದೆ ನೀರು. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ಈಗ ಇದಕ್ಕೆ ಒಂದು ನಾಲ್ಕು ದೊಡ್ಡ ಪತ್ರೆ ಎಲೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಳಸಿ ಎಲೆ, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿರ್ತೀನಿ. ಒಂದು ಕಾಲು ಚಮಚ ಅಷ್ಟು ಕಾಳು ಕರಿಮೆಣಸು, ಮತ್ತು ಒಂದು ಚಿಕ್ಕ ಪೀಸಷ್ಟು ಚಕ್ಕೆ, ಒಂದು ಚಿಕ್ಕ ಪೀಸು ಶುಂಠಿ. ಈಗ ಇದನ್ನು ನೀರಲ್ಲಿ ಸೇರಿಸ್ಕೊಳ್ಳೋಣ. ಈ ದೊಡ್ಡಪತ್ರೆ ಎಲೆ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಸೊ ಇದು ಸ್ವಲ್ಪ ಉಪ್ಪು ಜೊತೆ ಇದನ್ನು ಬಾಯಲ್ಲಿ ಇಟ್ಕೊಂಡ್ರು ಕೆಮ್ಮು ತುಂಬಾ ಕಡಿಮೆ ಆಗುತ್ತೆ. ಸೊ ಈ ದೊಡ್ಡಪತ್ರೆ ಎಲೆನ ಈ ಥರ ಪೀಸ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ತುಳಸಿ ಎಲೆ. ಇದು ಸ್ವಲ್ಪ ಒಂದು ಐದು ನಿಮಿಷ ಕುದೀಲಿ. ಅಷ್ಟರಲ್ಲಿ ಈ ಚಕ್ಕೆ, ಶುಂಠಿ ಮತ್ತು ಕಾಳು ಮೆಣಸನ್ನ ಕುಟ್ಕೊಳ್ಳೋಣ. ಈಗ ನೀರು ಕುದೀತಾ ಇದೆ. ಈ ಕುಟ್ಟಿಟ್ಕೊಂಡಿರೋಂಥ ಶುಂಠಿ ಮೆಣಸು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಒಂದು ಅರ್ಧ ಚಮಚ ಅಷ್ಟು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ. ಒಂದು ಲೋಟ ನೀರು ಅರ್ಧ ಲೋಟ ಆಗೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದೊಂದು ಐದರಿಂದ ಏಳು ನಿಮಿಷ ಆಗುತ್ತೆ. ಅಲ್ಲಿ ತನಕ ಇದನ್ನು ಕುದಿಯೋದಕ್ಕೆ ಬಿಡೋಣ ಚೆನ್ನಾಗಿ. ಈಗ ನೀರು ಚೆನ್ನಾಗಿ ಕುದ್ ಕುದಾಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಈ ಸ್ಟೆಪ್ನ ಸ್ಕಿಪ್ ಮಾಡ್ಕೋಬೋದು. ಈಗ ಒಂದು ಎರಡು ನಿಮಿಷ ಇದನ್ನು ಕುದಿಯೋಕೆ ಬಿಟ್ಟು ಇದನ್ನು ಸೋರಿಸ್ಕೊಂಡ್ಬಿಡೋಣ. ಈಗ ಇದನ್ನು ಸೋರಿಸ್ಕೊಳ್ಳೋಣ. ಈ ಥರ ಒಂದು kashaya ರೆಡಿ ಮಾಡಿಕೊಂಡು ನೆಗಡಿ ಕೆಮ್ಮು ಇದ್ದಾಗ ಕುಡಿದ್ರೆ ತುಂಬಾ ರಿಲೀಫ್ ಸಿಗುತ್ತೆ. ಮತ್ತು ಇದು ಹೆಲ್ತ್ಗೂ ಒಳ್ಳೆಯದು, ಏನೂ ಸೈಡ್ ಎಫೆಕ್ಟ್ಸ್ ಇರಲ್ಲ ಕಾಫ್ ಸಿರಪ್ಸು ಅದ್ರ ಥರ. ಸೊ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ. ನಿಮ್ಮ ಸಜೆಷನ್ಸ್ ಆ್ಯಂಡ್ ಕಮೆಂಟ್ಸ್ ನನಗೆ ಬರೀರಿ. Thank you for watching. Please subscribe to the channel. Thank you.